Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾನು ಗುತ್ತೇದಾರನಾಗಿದ್ದು, ರಾಯಚೂರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ವಿಭಾಗದಲ್ಲಿ ಮಾನ್ವಿ ತಾಲೂಕಿನ ಆ, ಸಾದಾಪುರ, ಕೊರವಿ, ಆ, ಚಿಕ್ಕೋಟ್ನೆಕಲ್ ಟೆಂಡರ್ಗಳನ್ನು ಕರೆಯಲಾಗಿತ್ತು. ಸರ್ಕಾರಿ ಶಾಲಾ ಕೊಠಡಿಗಳು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಆ, ಸುರಿದ ಭಾರೀ ಮಳೆ ಯೋಜನೆಯಡಿಯಲ್ಲಿ ಆ, ನಾವು ಕಾಮಗಾರಿಗಳನ್ನು ಮುಗಿಸಿ ಆ, ಮಾನ್ವಿ ತಾಲೂಕ ಉಪವಿಭಾಗದಿಂದ ವಿಭಾಗ ಕಚೇರಿಗೆ ರಾಯಚೂರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಗೆ ಬಿಲ್ಲುಗಳನ್ನು ಆ, ಕಳಿಸಲಾಗಿತ್ತು. ಅಲ್ಲಿ ಅನುದಾನ ಇಲ್ಲದೆ ಆ, ಜಿಲ್ಲಾ ಪಂಚಾಯತಿ ಕಡೆಯಿಂದ ಪಂಚಾಯತಿಗಳಿಗೆ ಅನುದಾನವನ್ನು ನಿಮ್ಮದು ಜಮಾ ಆಗಿರ್ತದೆ, ಆದ ಕಾರಣ ನೀವು ಪಂಚಾಯತಿಗೆ ಹೋಗಿ ಪಾವತಿ ಮಾಡ್ಕೋಬೇಕು ಅನುದಾನ ಅಂತ ಹೇಳಿದರು. ಆ, ಅಲ್ಲಿ ಇರ್ತಕ್ಕಂಥ ಆ, ಸಾದಾಪುರ ಪಿ ಡಿ ಒ ಅವರು, ಶಿವಗೇನಿ ಅವರು, ಮಾನ್ವಿ ತಾಲೂಕು, ಅಲ್ಲಿ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇರೋ ಯೋಜನೆ ಇರೋದು ಆ, ಕಾಮಗಾರಿಯ ದುಡ್ಡು ಬೇರೆಯವರಿಗೆ, ಸಿಬ್ಬಂದಿಗಳಿಗೆ ಪಾವತಿ ಮಾಡಿದ್ದಾರೆ ಅಂತೇಳಿ ಈಗಿನ ಆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನನಗೊಂದು ಪತ್ರದ ಮೂಲಕ ಬರೆದುಕೊಟ್ಟಿರ್ತಾರೆ. ನಾವು ನಮಗೆ ಹಣ ಪಾವತಿ ಆಗಿಲ್ಲ ಅಂತಂದ್ಗಿಸಿ ರಾಯಚೂರು ಜಿಲ್ಲಾ ಪಂಚಾಯತಿ ಸಿ ಅವರ ಗಮನಕ್ಕೆ ತಂದು ಇಲ್ಲಿಗೆ ಒಂದು ವರ್ಷ ಆದರೂ ನಮಗೇನು ಆ, ನ್ಯಾಯ ಸಿಕ್ಕಿಲ್ಲ. ಆ, ಅಲ್ಲಿಂದ ಮಾನ್ವಿ ತಾಲೂಕ್ ಪಂಚಾಯತಿ ಇ ಒ ಅವರು ಖಾಲಿದಾಮ ಸರ್ ಹತ್ರನೂ ಸುಮಾರು ಇಲ್ಲಿಗೊಂದು ಆ, ವರ್ಷ ದಿನನಿತ್ಯ ಅಲೆದಾಡಿ ಅವರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪಿ ಡಿ ಒ ಅವ್ರ ಮ್ಯಾಗಾಯ್ತು, ಯಾ ಯಾರಿಗಾಯ್ತು, ಈಗ ನಮಗೂ ಕೂಡ ಏನು ನ್ಯಾಯ ದೊರಕಿಸ್ಕೊಟ್ಟಿಲ್ಲ ಅವರು. ನಾವು ಬರಬೇಕು, ಹೋಗ್ಬೇಕು ಅಷ್ಟೇ ಆಗಿದೆ. ಸಿ ಒ ಅವ್ರಂತ್ರೂ ವಿನಾಕಾರಣ ಕಾಲಹರಣ ಮಾಡ್ತಾರೆ. ಇದರಲ್ಲಿ ಸಿ ಒ ಅವರಾಯಿತು, ಖಾಲಿ ಕಾಲಿಧಾಮ ತಾಲೂಕ್ ಪಂಚಾಯತಿ ಅವರಾಯಿತು. ನಮ್ಮ ಪರಿಸ್ಥಿತಿ ಈಗಾದರೆ ಏನು ಮಾಡ್ಬೇಕು? ಎರಡು ವರ್ಷ ಆಯಿತು ಅವ್ರ ಕೆಲಸ ಮುಗಿಸಿ.
ಹಣವನ್ನು ದುರ್ಬಳಕೆ ಮಾಡ್ತಾರೆ.
ಹಣವನ್ನು ಕೂಡ ದುರ್ಬಳಕೆ ಮಾಡ್ಕೊಂಡ್ರೆ ಚಿಕ್ಕೊಟ್ನೆಕಲ್ ಪಂಚಾಯತಿಯಲ್ಲಿ, ಅಲ್ಲಿಂದ ಸಾದಾಪುರ ಪಂಚಾಯತಿಯಲ್ಲಿ ನಾವು ಕಾಮಗಾರಿಗಳನ್ನು ಮುಗಿಸಿ ಎರಡು ವರ್ಷ ಆಗಿ ಆ, ಎಲ್ಲ ಎಂಡಿಂಗ್ ಓವರ್ ಲೆಟ್ರು ಅವೆಲ್ಲ ಮುಗಿಸಿ ಎಲ್ಲಾನು ಪರಿಶೀಲನೆ ಆಗಿ ಅದು ಯಾವುದೇ ಚಕಾರ ಎತ್ತಿಲ್ಲ ಅದ್ರ ಬಗ್ಗೆ.
ಸರಿ ಸರ್.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.